ನನ್ನ ಮಾತನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಸಾಲು ಮರದ ತಿಮ್ಮಕ್ಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ದಾರಿಯಲ್ಲಿ ತುಂಬ ಜನರು ನಡೆಯುವಂತಾಗಲಿ ಅಂತ ಹೇಳ್ತಾ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಮಾರುತ ಚಿತ್ರತಂಡದ ಎಲ್ಲರೂ ಇಲ್ಲಿದ್ದಾರೆ, ದಿಗ್ಗಜರಿದ್ದಾರೆ, ಹಿರಿಯರಿದ್ದಾರೆ, ಎಲ್ಲರಿಗೂ ಒಟ್ಟಿಗೆನೆ ನನ್ನ ಕಡೆಯಿಂದ ನಮಸ್ಕಾರ. ನನಗೆ ತುಂಬ ವರ್ಷಗಳಿಂದ ಒಂದು ಕ್ವೆಶನ್ ಕೇಳ್ತಾ ಇದ್ರು, ನಿಮ್ಗೆ ಯಾರು ಕಾಂಪಿಟಿಷನ್ನು ಅಂತ. ನಾನು ಏನೋ ಸುಮ್ಮನೆ ಹೇಳ್ತಾ ಇದ್ದೆ ನನಗೆ ನಾನೇ ಕಾಂಪಿಟಿಷನ್ನು ಅಂತ. ಬಟ್ I guess ಈ ಸತಿ ನವೆಂಬರ್ 21ಕ್ಕೆ ಅದು ಸತ್ಯ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. ಒಂದೇ ದಿನ ಎರಡು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಒಂದು ಮಾರುತ, ಇನ್ನೊಂದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕೂಡ ರಿಲೀಸ್ ಆಗ್ತಾ ಇದೆ. I would just want to request, ಎರಡು ಸಿನಿಮಾನ ನೋಡಿ ದಯವಿಟ್ಟು. ಎರಡೂ ಡಿಫ್ರೆಂಟ್ ಜಾನರ್ ಸಿನಿಮಾ, ಡಿಫ್ರೆಂಟ್ ಆದಂಥ ಪಾತ್ರಗಳನ್ನು ಸೆಲೆಕ್ಟ್ ಮಾಡಿ ಮಾಡಿದ್ದೀನಿ. ಆ್ಯಂಡ್ ಮಾರುತಕ್ಕೆ ಬರಬೇಕು ಅಂತಂದರೆ ಎಲ್ಲ ಹೇಳ್ದಂಗೆನೆ ತುಂಬ ದಿಗ್ಗಜರಿದ್ದಾರೆ, ಯಾರಿಂದ ಶುರು ಮಾಡೋದು ಅಂತ ಗೊತ್ತಾಗಲ್ಲ. ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್, ಮುಂಚೆ ಕೂಡ ಹೇಳಿದ್ದೀವಿ ಇದ್ರ ಬಗ್ಗೆ, ಬಟ್ ನನಗೆ ಎಸ್ ನಾರಾಯಣ್ ಸರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಎಲ್ರೂ ಹೇಳ್ತಾ ಇದ್ರು ದಟ್ ಏನು ಕಲಿತಿರೋ ಬಿಡ್ತಿರೋ, ಡಿಸಿಪ್ಲಿನ್ ಒಂದು ಕಲ್ತ್ಕೊಂಬರ್ತೀರಿ ನೀವು ಅಂತ. That is so truth sir. And ಇಷ್ಟು ವರ್ಷಗಳ ತನಕ ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದೀರಾ, ಆದರೂ ಕೂಡ ನಿಮ್ಮ ಥಾಟ್ ಪ್ರಾಸೆಸ್ ಏನಿದೆ, ನೀವೇನನ್ನ ಬಿಲೀವ್ ಮಾಡ್ತೀರಲ್ಲ, ನೀವು ಅದನ್ನು ಬಿಟ್ಟು ಆ ಕಡೆ ಹೋಗಿಲ್ಲ. And I guess that is truly commendable. Hats off to you, because and ಎಲ್ಲರೂ ನಿಮ್ಗೆ ಹೆದರ್ತಾರೆ ಸರ್, ಅದು ಹೇಗೆ ಏನು ಅಂತ ಗೊತ್ತಿಲ್ಲ ನನಗೆ. ಬಟ್ ಪಾಪ ಅವರು ಅಂತ ಅನ್ಸುತ್ತೆ. ಒಂದೊಂದ್ಸತಿ ತುಂಬ ಮಗು ಥರನೇ ಇರ್ತಾರೆ, ಒಂದೊಂದ್ಸತಿ ರೇಗಾಡ್ತಾರೆ, ರೇಗಾಡಲ್ಲ ಅಂತ ಇಲ್ಲ ಆಯ್ತಾ, ರೇಗಾಡ್ತಾರೆ. ಬಟ್ ತುಂಬ ಮೋಸ್ಟ್ ಆಫ್ the times ಏನಾಗುತ್ತೆ ಅಂತಂದ್ರೆ, ಅವ್ರಿಗೆ ಒಂದು ಸ್ವಲ್ಪ ಪ್ರೀತಿಯಿಂದ ಮಾತಾಡಿ ಒಂದು ಸ್ಮೈಲ್ ಎಲ್ಲ ಕೊಟ್ಬಿಟ್ರೆ, ನೋಡಿ ಹಿಂಗೆ ಸ್ಮೈಲ್ ಕೊಟ್ರೆ ಇನ್ನೇನು ಹೇಳೋದು ಅಂತ ಹೇಳೋರು. So most of my experience with you has been so good sir. ನನ್ನನ್ನು ಫಸ್ಟ್ ಡೇಯಿಂದ ಎಂಡ್ ತನಕನೂ ಪುಟ್ಟಿ ಪುಟ್ಟಿ ಅಂತಲೇ ಹೇಳ್ತಾ ಇದ್ರಿ, ಈಗ ಕೂಡ ನನ್ಗೆ ಪುಟ್ಟಿ ಅಂತಲೇ ಕರಿತೀರಾ ನೀವು. ಆ್ಯಂಡ್ ಅಷ್ಟು ಪ್ರೀತಿಯಿಂದ ಮಗಳ ಥರನೇ ನೋಡ್ಕೊಂಡಿದ್ದೀರಾ. So thank you so much. ನಿಮ್ಮಂಥ ದೊಡ್ಡ ಡೈರೆಕ್ಟರ್ಸ್ ಜೊತೆಗೆ ಕೆಲಸ ಮಾಡುವಾಗ ನಾವೊಂದದು ಆ ಹೆದರಿಕೆ ಜೊತೆಗೇನೆ ಬರ್ತೀವಿ, ಬಟ್ ಅದನ್ನು ನೀವು ತುಂಬಾ ಈಸಿಯಾಗಿ ನಂಗೆ ತುಂಬಾ ಕಂಫರ್ಟಬಲ್ ಮಾಡಿದ್ರಿ. So thank you so much again and again. Vijay sir, ನಿಮ್ಮ ಹೆಸರು ತೊಗೊಂಡ್ರೇನೆ ಮೈಯಲ್ಲೆಲ್ಲ ಒಂಥರ ಎನರ್ಜಿ ಬರುತ್ತೆ. ಎಲ್ರೂ ಕೇಳ್ತಾ ಇದ್ರು ವಿಜಯ್ ಸರಿಂದ ಏನು ಕಲ್ತ್ರಿ ಅಂತ. ಅವರಷ್ಟು ದೊಡ್ಡ ಸೂಪರ್ ಸ್ಟಾರು, ಲೇಟಾಗಿ ಬರ್ತಿದ್ರ ಸೆಟ್ಟಿಗೆ, ಹೇಗೆ ನೀವೆಲ್ಲ ಕಾಯ್ತಾ ಇದ್ರ ಅಂತಲ್ಲ. ನಾನು ಅವ್ರಿಗೆ ಒಂದು ಮಾತು ಹೇಳಿದೆ ದಟ್ ಒಂದು ಚಿಕ್ಕ ಮಗು ಫಸ್ಟ್ ಡೇ ಸ್ಕೂಲಿಗೆ ಬರೋವಾಗ ಯಾವ ಥಾಟಿಂದ ಯಾವ ಮನಸ್ಸಿಂದ ಬರುತ್ತಲ್ಲ, ಅದೇ ರೀತಿ ಬರ್ತಾ ಇದ್ರು ವಿಜಯ್ ಸರ್ ಅಂತ. ಆ್ಯಂಡ್ ಫಸ್ಟ್ ಡೇ ಇಂದ ಎಂಡ್ ತನಕ ನಿಮಗೆ ಗೊತ್ತಾಗಿದೆಯೋ ಇಲ್ಲೋ ಅದು, ನಾವು ನಿಮ್ಗೆ ಹಿಂಗೆ ನೋಡ್ತಾ ಇರ್ತಿದ್ವಿ, ಲೈಕ್ ಹೆಂಗೆ ಸಲಗ ಅಂತ ಹೇಳ್ತಾರೆ. ನೀವು ಹೇಳಿದ್ ಕರೆಕ್ಟು, ವಿನಯ್ ಅವ್ರು ಹೇಳಿದ್ ಕರೆಕ್ಟು, ಸ್ಯಾಂಡಲ್ವುಡ್ ಸಲಗ ಅಂತ ಹೇಳ್ತಾರೆ. ನೋಡಿದ್ರೆ ಹಿಂಗೆ ಆಡ್ತಿದಾರಲ್ಲ ವಿಜಯ್ ಸರ್ ಅಂತ. He has been so ಸೆಟ್ಟಲ್ಲಿ S Narayan sir ಏನಾದರೂ ಒಂದು ಹೇಳಿದರೆ ಇಷ್ಟು ಅಚ್ಚುಕಟ್ಟಾಗಿ ಅದನ್ನು ಮಾಡೋರು. ಅವರ ಡೈರೆಕ್ಟ್ರಿಗೆ, ಒಂದು ನಿರ್ದೇಶಕರಿಗೆ ರೆಸ್ಪೆಕ್ಟ್ ಕೊಡೋದಿದೆ ಅಲ್ಲ ಸೆಟ್ಟಲ್ಲಿ, ಅದನ್ನು ನೋಡಿ ಕಲಿಬೇಕು ಸರ್. ಆ್ಯಂಡ್ ನಿಮ್ಮಂಥ ಸೀನಿಯರ್ಸ್ ಈ ಥರ ಅಂದರೆ ಅಷ್ಟು ಡಿಸಿಪ್ಲಿನಿಂದ ಕೆಲಸ ಮಾಡ್ತಾ ಇದ್ದಾಗ ನಾವು ಸದ್ಯ ಇಂಡಸ್ಟ್ರಿಗೆ ಹೆಜ್ಜೆ ಇಡ್ತಾ ಇರೋರು ನಮಗೆಲ್ಲ ತುಂಬ ಇನ್ಸ್ಪಿರೇಷನ್ ಸಿಗುತ್ತೆ. So thank you for being that inspiration on set. I guess ನೀವು ಕಲಿಸಿದ್ದನ್ನೆಲ್ಲ ನಾನು ನನ್ನ ಮುಂದಿನ ಸಿನಿಮಾಗಳಲ್ಲಿ ಇನ್ಕಾರ್ಪೊರೇಟ್ ಮಾಡ್ಕೊತೀನಿ. ಆ್ಯಂಡ್ ಮುಂದೆ ಒಂದಿನ ನಿಮ್ಮ ಜೊತೆ ನೀವು ಕೆಲಸ ಮಾಡೋಕ್ಕೆ ನಂಗೆ ಸಿಗಲಿ. ಹಾಗೆ ಶರತ್ ಸರ್ ಜೊತೆ ಕೆಲಸ ಮಾಡಿದ್ವಿ. We had such a blast in ಚಿಕ್ಕಮಂಗ್ಳೂರಲ್ಲಿ. ಆ ಚಳಿ ಚಳಿಯಲ್ಲಿ ಆ್ಯಂಡ್ ಫುಲ್ ಸೆಟ್ ಇತ್ತು. ಆಗ ರಂಗಾಯಣ ರಘು ಸರ್ ಇದ್ರು, ತಾರಮ್ಮ ಇದ್ರು, ಸಾಧು ಕೋಕಿಲ, ಸಾಧು ಸರ್ ಇದ್ರಂತೂ ಬಿಡಿ, ಲೈಕ್ ಹೇಳ ಸರ್, ಎಸ್ ನಾರಾಯಣ್ ಸರ್ ಅವತ್ತೂ ಹೇಳ್ತಾ ಇರೋರು, ಸಾಧು ಸರ್ ಅಲ್ಲಿ ಮಾತ್ರ ಕುತ್ಕೋಬೇಡಿ ನೀವು, ಸಾಧು ಸರ್ ಎಲ್ಲಿರ್ತಾರೋ ಅಲ್ಲಿ ಕುತ್ಕೋಬೇಡಿ ಅಂತ. Because ಅಂದರೆ ನನ್ನ ಕ್ಯಾರೆಕ್ಟರ್ ಹೇಗಿತ್ತು, ತುಂಬಾ ಗರ್ಲ್ ನೆಕ್ಸ್ಟ್ ಡೋರ್ ಆ್ಯಂಡ್ ಅದೇನೋ ಒಂದು ಪೇನಲ್ಲಿ ಇರುವಂಥ ಪಾತ್ರ ಅದು. ಆ್ಯಂಡ್ ಎಲ್ಲೋ ಒಂದು ಕಡೆ ಅವ್ರಿಗೇನು ಅನಿಸ್ತಾ ಇತ್ತು, ಎಲ್ಲೋ ಪುಟ್ಟಿ ಆ ಕಡೆ ಈ ಕಡೆ ಅವ್ರು ನಗಾಡ್ತಾ ಇರ್ತಾರೆ, ಅವ್ರು ತುಂಬ ಸೀನಿಯರ್ ಆ್ಯಕ್ಟರ್ಸು, ತುಂಬ ಅನುಭವ ಇದೆ ಅವರಿಗೆ, ಸ್ಕ್ರೀನ್ ಮೇಲೆ ಹೆಂಗೆ ಸ್ವಿಚ್ ಮಾಡಬೇಕು, ತಮ್ಮ ಪರ್ಸ್ನಲ್ ಲೈಫಿಂದ ಹೇಗೆ ಬೇಗ ಪಾತ್ರಕ್ಕೆ ಬರಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ. So you so concern that ಇವಳು ಮಾಡ್ತಾಳೋ ಇಲ್ಲೋ, ನಂತರ ನಗಾಡ್ತಾ ಕೂತ್ಬಿಡ್ತಾಳೆ, ಸಾಧು ಸರ್ ಏನೇನೋ ಜೋಕ್ಸ್ ಮಾಡ್ತಾ ಇರ್ತಾರೆ ಅಂತ, ಅವ್ರ ಜೊತೆ ಮಾತ್ರ ಕೂರ್ಬೇಡ ಅಂದರೆ ಸೀನ್ ಟೈಮಲ್ಲಿ ಅಂತ ಹೇಳೋರು. ಸೊ ತುಂಬ ಫನ್ ಮಾಡಿದ್ದೀವಿ. ನಮ್ಮ ಟ್ರಾವೆಲ್ ಟೈಮ್ ಆಗಿರ್ಬೋದು. ಒಂದು ಬೇಜಾರು ಅಂತಂದ್ರೆ ರವಿ ಸರ್ ಸಿನಿಮಾದಲ್ಲಿದ್ದಾರೆ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ರವಿ ಸರ್. ಅವ್ರ ಜೊತೆಗೆ ಸ್ಕ್ರೀನ್ ಸ್ಪೇಸ್ ಸಿಗ್ಲಿಲ್ಲ ಅನ್ನೋದೊಂದೇ ಬೇಜಾರು. But journey is still very long. ಇನ್ನು ತುಂಬ ಸಿನಿಮಾಗಳನ್ನು ಮಾಡೋಕ್ಕಿದೆ, ಇನ್ನು ತುಂಬ ಸತಿ ಹೀಗೆ ನಿಮ್ಮ ಮುಂದೆ ನಿಂತು ನನ್ನ ಸಿನಿಮಾನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಕ್ಕಿದೆ. ಆ್ಯಂಡ್ ಶ್ರೇಯಸ್, ನೀವು ನನ್ನ ಬಗ್ಗೆ ಹೇಳಿಲ್ಲ, ನಾನು ಸ್ಕಿಪ್ ಮಾಡ್ತೀನಿ, ನಾನು ಹೇಳಲ್ಲ ಈಗ. ನೀವೇನು ಕೇಳಲಿಲ್ಲ ನನ್ನ ಬಗ್ಗೆ? ಇದ್ದೇ ಇದ್ದೇ ಆಯಿತು. But yeah, we had such a blast. Of course he's a very good friend. And ನಾವು ತುಂಬ ನಮ್ಮ I guess thought process ಕೂಡ ತುಂಬ ಮ್ಯಾಚ್ ಆಗುತ್ತೆ. ತುಂಬ ಏನೇನೋ ಮಾತಾಡ್ಕೋತಾ ಇರ್ತೀವಿ, ಚೆನ್ನಾಗಿ ಮಾಡಬೇಕು, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತೆಲ್ಲ. ಆ್ಯಂಡ್ ನಾವು ಮಾತಾಡ್ದಾಗ್ಲೆಲ್ಲ ಬರೀ ಸಿನಿಮಾ ಬಗ್ಗೆನೇ ಮಾತಾಡೋದು. I guess ಅವ್ರೇನು ಹೇಳ್ತಾ ಇದ್ರಲ್ಲ, I was thinking that is very true. ಅವ್ರಿಗೆ ಸಿನಿಮಾ ಬಿಟ್ಟು I guess ಮತ್ತೇನು ಗೊತ್ತೇ ಇಲ್ಲ. ಬಟ್ ಆದರೂ ನಿಮ್ಗೆ ಬೇಗ ಹುಡುಗಿ ಸಿಗಲಿ ಆಯಿತಾ, ಆಲ್ the best. And ನಮ್ಮ very supporting producers K Manju sir and Ramesh Yadav sir.
I guess Ramesh Yadav, ಮುಂಚೆನೂ ಹೇಳಿದ್ದೀನಿ ನಾನು, ರಮೇಶ್ ಯಾದವ್ ಸರೇ ನನಗೆ ಫೋನ್ ಮಾಡಿ ಹೀಗೊಂದು ಪಾತ್ರ ಇದೆ, ನೀವೇನೇ ಮಾಡಬೇಕು ಅಂತ. ಆ ಟೈಮಲ್ಲಿ ತುಂಬ ಅಪ್ರಿಷಿಯೇಟ್ ಕೂಡ ಮಾಡಿದ್ರು ಅವ್ರು. ಕೌಸಲ್ಯ ಸುಪ್ರಜಾರಾಮ ಜಸ್ಟ್ ನೋಡಿದ್ರು. ಆ್ಯಂಡ್ ಮಂಜು ಸರ್ ಕೂಡ ಇವತ್ತಿನ ತನಕ ಎಲ್ರೂ, ಅಂದರೆ ಸೆಟ್ಟಿಗೆ ಬರೋಕ್ಕಿಂತ ಮುಂಚೆ ಏನೇನೆಲ್ಲ ಹೇಳಿದ್ರಲ್ಲ ಇವರೆಲ್ಲರ ಬಗ್ಗೆ, ತುಂಬ ಸ್ಟ್ರಿಕ್ಟ್ ಅವರು, ಬೈತಾರೆ ಅವರು, ಅದೆಲ್ಲ ಏನಿಲ್ಲ. ಅವರು ಕೂಡ ತುಂಬಾ ಸ್ವೀಟು, ರಮೇಶ್ ಯಾದವ್ ಕೂಡ. ಆ್ಯಂಡ್ ಅವರಿಂದ I guess Marutha is Marutha today, and we are able to release it on whatever date, like 21st November, just because of them. And ನಮಗೆ ತುಂಬಾ ಕನ್ವೀನಿಯೆಂಟಾಗಿ ನೋಡ್ಕೊಂಡಿದ್ದಾರೆ ಕೂಡ. I guess ಅವರು ಇನ್ನೂ ಹತ್ತು ಹಲವಾರು ಇಂಥ ಸಿನಿಮಾಗಳನ್ನು ಮಾಡಂಗಾಗಲಿ, ಆ್ಯಂಡ್ ಎಲ್ಲ ಸಿನಿಮಾಗಳಿಗೂ ನನ್ನನ್ನೇ ತೊಗೊಳಂಗಾಗಲಿ. <laughs> ಎಸ್, ಇನ್ನು ತುಂಬ ಜನರ ಹೆಸರು ಬಿಡ್ತಾ ಇದ್ದೀನಿ, ಬಟ್ ದಯವಿಟ್ಟು I would just like to request, ಮಾರುತ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ನವೆಂಬರ್ 21ಕ್ಕೆ. ಹಾಗೆ ನನ್ನ ಇನ್ನೊಂದು ಸಿನಿಮಾ ಕೂಡ ಬರ್ತಾ ಇದೆ, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ, ಅದನ್ನು ಕೂಡ ನೋಡಿ <laughs> ಅಂತ ಹೇಳ್ತಾ I sign off. Thank you so much.